ನೋಡಿ, ಮುಖದ ಮೇಲೆ ಎಷ್ಟೊಂದು ಖುಷಿ ಇದೆ ಅಲ್ಲ ನನಗೆ. ಯಾಕೆ ಈ ಖುಷಿ ಅಂಥೇಳಿ ಫುಲ್ ಆಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ತುಂಬಾ ಖುಷಿ ಆಯಿತು. ಇವತ್ತು ನಮ್ಮ ಮನೆಗೆ ಒಬ್ಬರು ಬಂದಿದ್ದರು, ಯಾರು ಅಂಥೇಳಿ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ಅವರು ಅಚಾನಕ್ಕಾಗಿ ಬಂದಿದ್ದರು. ಹಾಗೆ ಬಂದು ಸೀರೆ ಕೂಡ ತೊಗೊಂಡು ಹೋದರು. ಅವ್ರಿಗೆ ತುಂಬ ಇಷ್ಟ ಆಯಿತು. ಮತ್ತು ಬರ್ತೀನಿ ಅಂಥೇಳಿ ಇಳಕಲ್ ಸಾರಿನ ತೊಗೊಂಡೋಗಿದ್ದಾರೆ. ತುಂಬಾ ಖುಷಿ ಆಯಿತು. ಯಾರಂಥೇಳಿ ಫುಲ್ ವಿಡಿಯೋದಲ್ಲಿ ಬರುತ್ತೆ ನೋಡಿ. ಹಾಗೆ ನಾನು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲ ಅವತ್ತು ಪ್ಯಾಕಿಂಗ್ ಬಂದಿತ್ತು, ಅದನ್ನು ತೆಗೆದಿಟ್ಟು ಇಲ್ಲಿ ಸಿಕ್ಕಾಪಟ್ಟೆ ಕಾಯಿ ಮೆಣಸಾಗಿತ್ತು, ಗಾಂಧಾರಿ ಮೆಣಸು. ಗಾಂಧಾರಿ ಮೆಣಸನ್ನು ಕೊಯ್ಬೇಕಂಥೇಳಿ ಬಂದೆ ಸ್ನೇಹಿತರೆ. ಮೆಣಸು ಕೂಡ ಖಾಲಿಯಾಗಿತ್ತು ನನಗೆ. ಗಾಂಧಾರಿ ಮೆಣಸೆಲ್ಲ ಕೊಯ್ದು ಚಿಟ್ಟು ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಫುಲ್ ವಿಡಿಯೋ ನೋಡಿ ಹೇಗೆ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಬೆಳಗ್ಗೆ ದೋಸೆ ಮಾಡ್ತಾಯಿದ್ದೀನಿ. ಯಜಮಾನ್ರಿಗೆ ಹಾಗೆ ಅಕ್ಕಿ ದೋಸೆ ಕಾಯಿ ಚಟ್ನಿ ಮಾಡ್ತೀನಿ ಅಂದ್ರೆ ಬೇಡ ಅಂದರು. ದೋಸೆ ಹಿಟ್ಟಲ್ಲೇ ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಈ ಥರ ಸ್ವಲ್ಪ ದಪ್ಪ ಸೈಜ್ ಬರ್ತಲ್ಲ ಆ ಥರ ಮಾಡಂದರು. ಅವರಿಗೆ ಬೇರೆ ಮಾಡಿ ಕೊಡ್ತಾಯಿದ್ದೀವಿ ಯಜಮಾನ್ರಿಗೆ. ನಮಗೇನಂದರೆ ಇಲ್ಲಿ ಹಿಟ್ಟಿದೆ, ಇನ್ನೂ ದೋಸೆ ಹಿಟ್ಟು ಬೇರೆದು. ನಾವು ಅಕ್ಕಿ ದೋಸೆ ಹಾಕ್ಕೊಂಡು ನಾವು ಕಾಯಿ ಚಟ್ನಿ ಅವರಿಗೆ ಇದೇ ಥರ ಇಷ್ಟ ಆಗುತ್ತೆ ಅಂತೆ, ಇದೇ ಥರ ಬೇಕಂತ ಹೇಳ್ತಾರೆ. ಈಗ ತಿಂಡಿ ತಿಂತಾ ಇದ್ದಾರೆ ಆಲ್ರೆಡಿ ಸ್ನೇಹಿತರೆ. ಅವರಿಗೆ ಸ್ವಲ್ಪ ಅವ್ರಿಗೆ ಮಾಡಿಕೊಡ್ಲಿಕ್ಕೆ ಅಂತೇಳಿ ಬೇರೆ ಪಾತ್ರೆಗೆ ಹಿಟ್ಟು ತಗೊಂಡು ರೆಡಿ ಮಾಡಿ ಕೊಟ್ಟಿದ್ದೆ. ಬನ್ನಿ, ದೋಸೆ ಕೊಡ್ತೀನಿ ಅವರಿಗೆ. ನೋಡಿ, ನಮ್ಗೆ ದೋಸೆ ಹಿಟ್ಟು ಇಲ್ಲಿದೆ. ಶ್ರೇಯಾಗೆ ನನಗೆ ಹಾಕ್ತೀನಿ. ಶ್ರೇಯಾ ಮನೆಯಲ್ಲೇ ಇದ್ದಾಳೆ ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗಿದ್ದು ಪ್ರಸಾದ ಕೊಟ್ಟಿದ್ದಾರೆ ನೋಡಿ. ಇಲ್ಲಿಟ್ಟಿದ್ದೇವೆ ಪ್ರಸಾದ ಎಲ್ಲ. ಈಗ ಯಜಮಾನ್ರಿಗೆ ಈ ಥರ ದೋಸೆ ಬೇಕು ಅವರಿಗೆ, ಉತ್ತಪ್ಪನ ಥರ. ನೋಡಿ, ಈ ಥರ ಈರುಳ್ಳಿ ಎಲ್ಲ ಹಾಕಿ ಸ್ಪಂಜ್ ಥರ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ ಸ್ನೇಹಿತರೆ. ಕೊಡೋಣ ಬನ್ನಿ. ಯಜಮಾನ್ರಿ ಕೂತಿದ್ದಾರೆ. ನಿದ್ದೆ ಮಾಡ್ತಾಯಿದ್ದೀರಾ? ಇಲ್ಲ, ತೋಳಿ. ಪ್ಯಾನ್ ಹಾಕ್ಲ್ರ? ಸುಡ್ತದೆ. ಹೇಗಿದೆ ದೋಸೆ?
ಚೆನ್ನಾಗುಂಟಮ್ಮ.
ಚೆನ್ನಾಗಿ ಉಂಟಾ?
ಚೂರು ಖಾರ ಆಗ್ಬೇಕಿತ್ತು.
ಇನ್ನೂ ಮೆಣಸಿನ್ಕಾಯಿ ಖಾರದಾರ ಸ್ಟ್ರಾಂಗ್ದಾಗ ಬೈತೀರ ಅಂತೇಳಿ ಕಮ್ಮಿ ಹಾಕಿದ್ದೀವಿ.
ಖಾರ ಕಮ್ಮಿ ಐತೆ.
ಖಾರ ಕಮ್ಮಿ ಆಯಿತಾ? ಖಾರ ಕಮ್ಮಿ ಆಗಿದೆ ಅಂತ ನೋಡಿ ಸ್ನೇಹಿತರೆ. ಖಾರ ಕಮ್ಮಿನೇ ಆಯಿತು, ದೋಸೆನೂ ಖಾಲಿಯಾಗಿದೆ. ನೋಡಿ, ಎಷ್ಟು ಸ್ಪಂಜ್ ಥರ ಬರ್ತವೆ ದೋಸೆ ಅಂದರೆ ಮಸ್ತಾಗಿ ಬರ್ತವೆ ಮಾತ್ರ.
ನಮ್ಮ ಯಜಮಾನ್ರಿಗೆ ಇದರಲ್ಲಿ ಕಾಯಿ ಚಟ್ನಿ ಬೇಡ, ಏನು ಬೇಡ, ಹಾಗೆ ಇದ್ದರೆ ಸಾಕು ನೋಡಿ. ಅದಕ್ಕಾಗಿ ನಾನು 3 ದೋಸೆ ಮಾಡಿದ್ದೇನೆ ಅವರಿಗೆ. ಆಯಿತು, ಈಗ ಇದನ್ನು ಮಾಡ್ತೀನಿ. ಚಾ ತಲ್ರ ಸ್ವಲ್ಪ ಚಾ ಕುಡಿತೀನಿ. ಇಲ್ಲಿ ಬಿಸಿನೀರು ಕಾಯಿಸ್ಕೊಂಡೆ ಕುಡಿಲಿಕ್ಕೆ ಅಂಥೇಳಿ. ಬಿಸಿ ನೀರು ತುಂಬಾ ಕಾದು ನಾನು ಈ ಕಡೆ ನೋಡುವಷ್ಟರಲ್ಲಿ ಸ್ನೇಹಿತರೆ. ಅದಕ್ಕಾಗಿ ಈಗ ಸ್ವಲ್ಪ ಚಾ ಕಾಯಿಸಿ ಕೊಡ್ತೀನಿ ಅವ್ರಿಗೆ. ಚಾ ಇದೆ, ಈಗ ತಾನೇ ಮಾಡಿ ಜಸ್ಟು ಕೊಡ್ತೀನಿ. ಸಿಕ್ಕಾಪಟ್ಟೆ ಸ್ಪಂಜ್ ಥರ ಆಗುತ್ತೆ ಇದು ದೋಸೆ. ಈ ಥರ ಮಾಡ್ಕೊಂಡು ತಿನ್ಬೇಕು ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ. ಈಗ ಗ್ಯಾಸ್ ಆಫ್ ಮಾಡ್ತೀನಿ. ಯಜಮಾನ್ರಿಗೆ ತೊಗೊಂಡೋಗಿ ಕೊಡ್ತೇನೆ ಸ್ನೇಹಿತರೆ. ಇದು ಒಂದು ಶ್ರೇಯಾಗ ಸ್ನಾನಕ್ಕೆ ನೀರು ಇಟ್ಟಿದ್ದು ಹೊರಗಡೆ, ಅವಳು ತೊಗೊಂಡು ಹೋಗಿದ್ದಾಳೆ ಈಗ. ಮತ್ತೆ ಚಿಪ್ಪ ಕ್ಯಾಳೆ ಏನ್ರಿ ಒಲೆಯಾಗ ಹೊಗೆ ಹಿಡೈತಿ, ಎದಕ್ಕೆ ಹಾಕ್ಬೇಕು ರೀ? ಕಟಿಂಗ್ ಮಾಡ್ಕೊತಂದ್ರೇನ ಕಟಿಂಗ್ ಮಾಡ್ಕೊಂಡು ಸ್ನಾನ ಮಾಡೋಕೆ ನೀರು ಇಟ್ಟಿದ್ದಾಳೆ ಮಗಳು. ನನ್ನ ಹೊಗೆ ಹೊಂಟೈತಿ, ಎದಕ್ಕೆ ಹೊಂಟೈತಿ ಅದನ್ನು ಅಷ್ಟೊಂದು ಫ್ಯಾನಾಗ ಹಾಕ್ತೀನಿ. ವಾ ನೋಡಿ ಹೊಗೆ ಬೇಡ. ಬನ್ನಿ ಸ್ನೇಹಿತರೆ, ಇಲ್ಲಿ ಬೆಳ್ಳುಳ್ಳಿ ಸುಲ್ಕೋತಾ ಇದ್ದೀನಿ ನಾನೀಗ ಕಾಯಿ ಚಟ್ನಿ ಮಾಡಲಿಕ್ಕೆ. ಅವರಿಗೆ ತಿಂಡಿ ಚಹಾ ಕೊಡ್ತೇನೆ, ಚಹಾ ಅಷ್ಟು ಕೊಡ್ತೇನೆ. ತಿಂಡಿ ರೆಡಿ ಆಗಿದೆ, ನಿಮಗೆ ಮತ್ತೆ ನೋಡಿ ಸ್ನೇಹಿತರೆ, ಪೂಜೆ ಅಂತೂ ಮಾಡಿದ್ದೀನಿ. ಹಾಗೆ ಇಲ್ಲಿ ದೋಸೆ ಕೂಡ ರೆಡಿ ಆಗ್ತಾಯಿದೆ ನಮಗೆ ದೋಸೆ. ಈಗ ಇಲ್ಲಿ ನೋಡಿ, ನಾನು ಮಾಡೋದೇ ತಿಮಾರಿ ಚಟ್ನಿ. ನಂಗೆ ಅದು ತುಂಬ ಇಷ್ಟ ತಿಮಾರಿ ಚಟ್ನಿ ಅಂದರೆ. ನನಗೆ ಹಾಗೆ ಚಟ್ನಿ ತಿನ್ನೋಕ್ಕಿಂತ ಆ ಥರ ತಿಮಾರಿ ಹಾಕಿ ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ನೋಡಿ ತಿಮಾರಿ ಚಟ್ನಿದು. ತುಂಬ ಸತಿ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ ನಾನು ತೀಮಾರಿ ಚಟ್ನಿದು. ನೋಡಿ ದೋಸೆ ಎಷ್ಟು ಈಸಿಯಾಗಿ ಎದ್ದು ಬರ್ತಾವಲ್ಲ ನೋಡಿ. ಈಗ ತಿರುಗಿಸಿ ಹಾಕೋತೀನಿ. ಗರಿ ಗರಿ ಬೇಕಂದ್ರೂ ಗರಿ ಗರಿ ಆಗ್ತವೆ, ಮೆದು ಬೇಕಂದ್ರೂ ಮೆದುನೂ ಆಗ್ತವೆ. ಇಲ್ಲಿ ಕಿಟಕಿಯಿಂದ ಬಿಸಿಲು ಬೀಳುತ್ತೆ, ನಮಗೆ ಕ್ಲಿಯರಾಗಿ ವಿಡಿಯೋ ಕಾಣಲ್ಲ ಸ್ನೇಹಿತರೆ, ಅದೇ ಕಷ್ಟ. ಈಗ ಶ್ರೇಯ ನಮ್ಮ ಅಮ್ಮರ ಮನೆಗೆ ಹೋಗ್ಕಳು, ಓದ್ಕೊಳ್ಳಿಕ್ಕೆ ಅಲ್ಲಿಗೆ ಹೋಗ್ಕಳು ಅವಳು. ಅದಕ್ಕಾಗಿ ಅವಳಿಗೆ ತಿಂಡಿ ಮಾಡಿ ಕೊಡ್ತೇನೆ ಬೇಗ ಬೇಗ. ಮೊದಲಿಗೆ ದೋಸೆ. ಇದೊಂದಿಷ್ಟು ಪಾತ್ರೆಗಳದಾವಿನ್ನ ನಾನು ಇದೆಲ್ಲ ಪಾತ್ರೆ ತಿಕ್ಕಿ ಪಾತ್ರೆ ಎಲ್ಲ ತೊಳೆದು ಇದನ್ನು ಮಾಡಬೇಕು ಸ್ನೇಹಿತರೆ. ನಾನು ಸ್ವಲ್ಪ ಕೆಲಸ ಇದೆ ಬೇರೆದು. ಪಾತ್ರೆ ಕುಡಿ ನೀರು ಬಂದವು, ಕುಡಿ ನೀರು ತುಂಬ್ಕೋಬೇಕು. ಹಾಗೆ ಗಾರ್ಡನಿಗೆ ನೀರು ಬಿಡಬೇಕು. ಆಚೆ ಕಡೆ ಮನೆ ಕಟ್ಟತ್ತಾರಲ್ಲ, ಅವ್ರಿಗೆ ಸಹ ನೀರು ಬಿಡಬೇಕು. ನಮ್ಮಲ್ಲಿದ ನೀರು ಒಯ್ತಾರೆ ಸ್ವಲ್ಪ. ಹಾಗಾಗಿ ತುಂಬಾ ಕೆಲಸ ನೋಡಿ. ದೋಸೆ ನೋಡಿ ಯಾವ ಥರ ಬರ್ತಾಯಿದೆ ದೋಸೆ ಅಂತೂ ಮಸ್ತಾಗಿ ಬರುತ್ತೆ. ನಾನು ಪದೇ ಪದೇ ದೋಸೆಗೆ ಹಂಚಿಗೆ ನೀರು ಹಾಕಿ ಇದನ್ನು ಮಾಡಲ್ಲ ಸ್ನೇಹಿತರೆ, ಅದು ಇಷ್ಟನೂ ಆಗಲ್ಲ. ಕೈ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಮಾಡ್ತೇನೆ. ಈಗ ದೋಸೆ ಚಟ್ನಿ ಅಂತೂ ರೆಡಿಯಾಗಿದೆ. ತಿಂಡಿ ತಿಂತೀವಿ ಸ್ನೇಹಿತರೆ. ಚಟ್ನಿ ಟೇಸ್ಟ್ ಹೇಗಾಗಿದೆ ಗೊತ್ತಿಲ್ಲ, ಕಲರ್ಫುಲ್ಲಾಗಿ ಮಾತ್ರ ಇರುತ್ತೆ ಚಟ್ನಿ. ಗೊತ್ತು ಚಟ್ನಿ ನೋಡಿ, ನಮ್ಮ ಮನೇಲಿ ಇದೇ ಥರ ಚಟ್ನಿ ಮಾಡಿದರೆ ತಿಂತಾರೆ, ಇಲ್ಲಾಂದರೆ ಯಾರೂ ತಿನ್ನಲ್ಲ. ಅದು ತಿಮಾರಿ ಚಟ್ನಿನೇ ಬೇಕು. ಇನ್ನು ಬೇಸಿಗೆಗೆ ಹೋಗಿಬಿಡುತ್ತೆ, ಅದೇ ಕಷ್ಟ ನಮಗೆ. ಇನ್ನು ಬೇಸಿಗೆ ಬಂದರೆ ಸ್ನೇಹಿತರೆ ಚಟ್ನಿ ಇದು ತಿಮಾರಿ ಹೋಗುತ್ತೆ ಬಿಸಿಲಿಗೆಲ್ಲ. ಇರುವಷ್ಟು ದಿನ ಅದನ್ನೇ ತಿಂತೀವಿ ಮಾಡಿ ಮಾಡಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸೀರೆ ಎಲ್ಲ ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ಸೀರೆ ವಿಡಿಯೋ ಮಾಡಬೇಕು ಇವತ್ತು. ಇಷ್ಟು ದಿನ ವಿಡಿಯೋಗಳನ್ನು ಬಿಟ್ಟಿದ್ದೆ, ಇನ್ನು ಕಂಟಿನ್ಯೂ ಮಾಡಬೇಕು ಮತ್ತೆ ಅಂತ ಅನ್ಕೋತಾ ಇದ್ದೀನಿ. ಒಮ್ಮೆ ಬಿಡಬೇಕು ಅನ್ನಿಸುತ್ತೆ, ಒಮ್ಮೆ ಕಂಟಿನ್ಯೂ ಮಾಡಲೇನು ಅನಿಸುತ್ತೆ. ಮನುಷ್ಯನಿಗೆ ಯಾವುದೋ ತಾಳ್ಮೆ ಅನ್ನೋದೇ ಇರಲ್ಲ, ಆ ಥರ ಆಗುತ್ತೆ. ಈಗ ದೋಸೆ ಚಟ್ನಿ ರೆಡಿಯಾಗಿದೆ ಸ್ನೇಹಿತರೆ. ಶ್ರೇಯನಿಗೆ ಹಾಕಿ ಕೊಡ್ತೀನಿ. ಶ್ರೇಯ ಬಂದಳು, ಅವಳಿಗೆ ಕೊಡ್ತೇನೆ ಸ್ನೇಹಿತರೆ. ದೋಸೆ ಚಟ್ನಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಪ್ಪ ಮಗಳು ಹೊರಟರು, ಬೈಸ್ಕೊಳ್ತಾ ಇದ್ದಾಳೆ. ಮಲಗಿದವ್ರನ್ನ ಎಬ್ಬಿಸ್ಕೊಂಡು ಕರ್ಕೊಂಡು ಹೊಂಟಾಳ ಅವಳು. ಬಾಯ್ ಬಾಯ್. ಸ್ನೇಹಿತರೆ, ಅದು ಸಿಕ್ಕಾಪಟ್ಟೆ ಮೋಡ ಆಗಿದೆ, ಮಳೆ ಬರ್ತದೆ ಅಂತ ಗೊತ್ತಿಲ್ಲ, ತನಾ ಚಳಿ ಇದೆ ಸಿಕ್ಕಾಪಟ್ಟೆ ಇವತ್ತು. ನಾನು ದೋಸೆ ತಿಂದೆ. ಈಗ ಇನ್ನು ಪಾತ್ರೆ ಎಲ್ಲ ಉಂಟು, ಕುಡಿ ನೀರು ತುಂಬ್ಕೋತೇನೆ. ಪಾತ್ರೆ ಎಲ್ಲ ಹಾಕಿ ಮತ್ತು ಸ್ವಲ್ಪ ಸೀತು ಕೆಮ್ಮು ವಾಪಸ್ ಬಂದಂಗೆ ಆಗಿದೆ ಇವತ್ತು, ಯಾಕೋ ಗೊತ್ತಿಲ್ಲ ಚಳಿಗಾಗಿದೆ ಹೇಗೆ ಅಂಥೇಳಿ. ತಲೆಗೆ ಮೆಹಂದಿ ಹಚ್ಕೋಬೇಕಂದೆ, ನಾವು ವಾಪಸ್ ತಂಪಾಗುತ್ತೆ ಅಂತೇಳಿ ಬಿಟ್ಟಿದ್ದೀನಿ. ಶ್ರೇಯಾನ ಬಟ್ಟೆ ತೊಳೆದು ಹಾಕಿದ್ಲು, ಬೇಡ ಬಿಡಮ್ಮ ದಿನ ನೀ ತೊಳಿತಿ, ಇವತ್ತು ನಾನು ತೊಳಿತೀನಿ ಅಂಥೇಳಿ ಅವಳೇ ತೊಳೆದು ಹಾಕಿದ್ಲು. ಈಗ ಬನ್ನಿ ಏನಂತಂದರೆ ನಿಮಗೆ ತೋರಿಸ್ತೀನಿ. ಯಜಮಾನ್ರು ನಾನು ಹೋಗಿ ಯಾವಾಗಲೇ ಪಾರ್ಸಲ್ ಬಂದಿದೆ ಸೀರೆದು, ಕಾಣ್ತಿರ್ಬೋದು, ದೊಡ್ಡ ಪಾರ್ಸಲ್ ಬಂದಿದೆ. ಓಪನ್ ಮಾಡಬೇಕು.
ಸುಡು ಸುಡು ನೀರು ಕುಡ್ದಾಗ ಒಂದು ಸ್ವಲ್ಪ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಇವಷ್ಟು ಒಂದಿಷ್ಟು ಪಾತ್ರೆ ತೊಳಿತೀನಿ ಈಗ. ತೊಳೆದು ಬೇಗ ಬೇಗ ನೀರು ತುಂಬಿ ಅವ್ರಿಗೆ ಇಲ್ಲಿ ಮನೆ ಕಟ್ತಾ ಇದ್ದಾರಲ್ಲ, ಅವ್ರಿಗೆ ನೀರು ಕೊಡಬೇಕು. ಹಾಗಾಗಿ ಈಗ ಶ್ರೇಯಾ ಅಮ್ಮರ ಮನೆಗೆ ಓದಲಿಕ್ಕೆ ಇಲ್ಲಿದ್ದರೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಅವಳಿಗೆ. ಯಾಕಂದರೆ ಯಾವ ಟೈಮಿಗೆ ನಾನು ಮಿಷಿನ್ ಮೇಲೆ ಬಟ್ಟೆ ಬಂದ ಹೊಲಿಲಿಕ್ಕೆ ಮಿಷಿನ್ ಸ್ಟಾರ್ಟ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ, ಮತ್ತೆ ಅವಳು ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಕೆಗೆ ಸೌಂಡ್ ಎಲ್ಲ ಆಗಬಾರ್ದು, ಅದಕ್ಕಾಗಿ ಬೇಡ ಅಂಥೇಳಿ ಏನಾದರೂ ಮಿಸ್ಟೇಕ್ ಇದ್ದರೆ ನಮ್ಮ ಅಮ್ಮಾರನಲ್ಲೇ ಕೇಳ್ತಾಳಲ್ಲ, ಅದಕ್ಕಾಗಿ ಅಲ್ಲಿಗೆ ಹೋದ್ಲು ಸ್ನೇಹಿತರೆ ಅವಳೀಗ. ಬನ್ನಿ, ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ನೋಡಿ, ಕೆಲಸ ಮಾಡ್ಬೇಕಂದ್ರೆ ಅಷ್ಟರಲ್ಲಿ ಆಶಾ ಕಾರ್ಯಕರ್ತೆಯರು ಬಂದಿರು ನಮ್ಮ ಮನೆಗೆ. ಅವ್ರಿಗೆ ಸೀರೆ ಇದೆ ಅಂತಂದೆ. ಯಾವ ಥರ ಮಾಡಿದೆ, ಸೀರೆ ಪಾರ್ಸಲ್ ಬಂದಿತ್ತು, ಅದನ್ನು ಸಹ ಅವ್ರ ಮುಂದೆನೇ ಓಪನ್ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಇವತ್ತು ಬಿಸಿಲಿಲ್ಲ, ಕತ್ತಲೆ ಇದೆ ಒಂಥರ. ನೋಡಿ ಸೀರೆ ಯಾವ ಥರ ಕಿತ್ತಕ್ಕೆ ಹೋಗಿದ್ದೀನಿ. ಸೀರೆ ಪಾರ್ಸಲ್ ಬಂದದ ಸಹ ಓಪನ್ ಮಾಡಲಿಲ್ಲ ನಾನು, ಅವ್ರ ಮುಂದೆನೇ ಓಪನ್ ಮಾಡಿಬಿಟ್ಟಿದ್ದೀನಿ. ಫುಲ್ ಎಲ್ಲ ಸೀರೆ ಇಲ್ಲೊಂದಿಷ್ಟಿದೆ, ಇಲ್ಲೊಂದಿಷ್ಟಿದೆ ಸೀರೆ. ಈಗ ಇದೆಲ್ಲ ಎತ್ತಿಡಬೇಕು. ನಮ್ಮ ಮೇಡಮ್ ಅವರು ಮನೆಗೆ ಬಂದಿದ್ದಾರೆ, ಕೂತಿದ್ದಾರೆ. ಎಲ್ಲ ಇದನ್ನ ಅವ್ರಿಗೆ ಹಚ್ಚಿದರೆ ಹೇಗಾಗುತ್ತೆ? ಮಾಡ್ತೀರಿ ಮೇಡಮ್ ಅವರ ಕೆಲಸ ಮಾಡುವಂತೆ. ಇದೆಲ್ಲ ಈಗ ಎತ್ತಿಟ್ಕೋಬೇಕು ಸ್ನೇಹಿತರೆ. ಯಾವ್ಯಾವ ಸೀರೆ ಏನೇನು ಅಂತೇಳಿ ಈಗ ಎಲ್ಲ ಎತ್ತಿಡ್ತೀನಿ ನೋಡಿ. ಹೇಳೋದಕ್ಕೆ ತುಂಬ ಕಷ್ಟ ಎತ್ತಿಡೋದು, ತೋರಿಸೋದು ತುಂಬ ಈಸಿ ಅನಿಸುತ್ತೆ, ಎತ್ತಿಡ್ಲಿಕ್ಕೆ ತುಂಬಾ ಕಷ್ಟ ಈಗ ಸ್ನೇಹಿತರೆ. ಬನ್ನಿ, ಯಾವ ಥರ ಆಗುತ್ತೆ. ಎಲ್ಲ ಕವರ್ ಬಿಚ್ಚಿ ಬಿಚ್ಚಿ ಎಲ್ಲ ಇದನ್ನು ಮಾಡಿದ್ದೇವೆ. ಈಗ ಇನ್ನು ಎತ್ತಿಡ್ಬೇಕೀಗ. ಒಂದು ಇಳಕಲ್ ಸೀರೆ ತೊಗೊಂಡು ಹೋಗಿದ್ದಾರೆ, ಹಾಗೆ ಒಂದು ವೈಟ್ ಬ್ಲೌಸ್ ತೊಗೊಂಡು ಹೋಗಿದ್ದಾರೆ. ಬ್ಲೂ ಕಲರ್ ಇಳಕಲ್ ಸ್ಯಾರಿ ಓದಿದ್ದಾರೆ, ಒಂದು ವೈಟ್ ಬ್ಲೌಸ್ ಇದರಲ್ಲಿದ್ದೇನೆ ತೊಗೊಂಡು ಹೋಗಿದ್ದಾರೆ ಸ್ನೇಹಿತರೆ. ಈಗ ಬನ್ನಿ, ಈಗ ಎಲ್ಲ ಜೋಡಿಸ್ತೀನಿ. ಈಗ ಪಾತ್ರೆ ತೊಳೆದಿಲ್ಲ, ಏನಿಲ್ಲ, ಇನ್ನು ಮಾಡ್ಕೋತೀನಿ ಎಲ್ಲ ಕೆಲಸ. ಶ್ರೇಯನೊಟ್ಟಿಗೆ ಮಾತಾಡ್ತಾ ಇದ್ದೀನಿ. ಹಾವು ಹೇಗೆ ಬಂದಿದೆ ನೋಡಿ, ನೋಡಿ ಹೇಗೆ ಹೋಗ್ತಾ ಇದೆ ಹಾವು, ಚಂದ ಮಾಡಿ ಹೊಂಟಿದೆ. ಸ್ನೇಹಿತರೆ, ಇದರಲ್ಲಿ ನೋಡಿ ವೈಟ್ ಸೀರೆ ಬಂದಿದ್ದಾವೆ, ಗ್ರೀನ್ ಬಾರ್ಡ್ರದ್ದು ಇದೆ ವೈಟ್ ಸೀರೆ, ತುಂಬ ಅಂದರೆ ತುಂಬ ಚೆನ್ನಾಗಿ. ಇಲ್ಲಿದೆ ಶ್ರೇಯನ ಹತ್ರ ಯೆಲ್ಲೋ ಬಾರ್ಡ್ರದ್ದು ಇದೆ ನೋಡಿ. ಹೌದಿಲ್ಲ, ಯೆಲ್ಲೋ ಅದು ಆರೆಂಜ್, ಯೆಲ್ಲೋ ಬಾರ್ಡ್ರದ್ದು ಇದೆ ಇದು ಬಂದು.
ಎಲ್ಲೋ.
ಇದು ಬ್ಲೂ ಬಾರ್ಡ್ರದ್ದು. ಟೋಟಲಾಗಿ 6 ಸೀರೆ. ಇದು ಬ್ಲೂ ಬಾರ್ಡ್ರದ್ದು ಇಲ್ಲಿದೆ, ಒಂದು 6 ಸೀರೆ ಬಂದಿದೆ. ಇದು ಪಿಂಕ್ ಬಾರ್ಡ್ರದ್ದು ಮತ್ತು ಇದು ರೆಡ್ ಬಾರ್ಡ್ರದ್ದು ಸೀರೆಗಳು ಬಂದಿದ್ದಾವೆ ಇದರಲ್ಲಿ. ಮತ್ತು ಸೀರೆ ಫುಲ್ ಬಂದಿದೆ, ತೋರಿಸ್ತೀನಿ. ನಮ್ಮ ಶ್ರೇಯಮ್ಮ ನಾನು ಈಗ ಎತ್ತಿಡ್ತಾ ಇದ್ದೀವಲ್ಲ, ಹಾಗಾಗಿ ನೋಡಿ ಸ್ನೇಹಿತರೆ, ಮೆಣಸಿನ್ಕಾಯಿ ಖಾಲಿಯಾಗಿದ್ದು, ಒಂದು ಗಿಡದ ಮೆಣಸಿನ್ಕಾಯಿ ಇಷ್ಟು ಸಿಕ್ಕಿದೆ. ಇನ್ನೂ ಎರಡು ಗಿಡದ್ದು ಕೊಯ್ಬೇಕು. ಒಂದು ಆಚೆ ಕಡೆ ಸಿಂಟೆಕ್ಸ್ ಹತ್ರದ್ದು ಒಂದಿಷ್ಟು ಸಿಕ್ಕಿದ್ದಾವೆ. ಈಗ ಇಲ್ಲೊಂದು ಗಿಡ ಕಾಯಿ ಫುಲ್ಲಾಗಿದೆ, ಎಲ್ಲ ಹಣ್ಣಾಗಿ ಪಕ್ಷಿಗಳು ತಿಂತಾ ಇದ್ದಾವೆ. ಅದಕ್ಕಾಗಿ ಕೊಯ್ಕೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ದೇನೆ. ನೋಡಿ, ಕಾಯಿ ಯಾವ ಥರ ಆಗಿದೆ ಮೆಣಸಿನ್ಕಾಯಿ, ನಿಮಗೂ ಕಾಣ್ತಿರ್ಬೋದು. ಫುಲ್ ಕಾಯಿ ಬಿಟ್ಟಿದೆ ಈಗ. ಇಲ್ಲಿ ನೋಡಿ, ಮೆಣಸಿನ್ಕಾಯಿ ತುಂಬಾ ಆಗಿದೆ, ಕಾಣ್ತಿರ್ಬೋದು ಮೆಣಸಿನ್ಕಾಯಿ ನೋಡಿ, ಸಿಕ್ಕಾಪಟ್ಟೆ ಕಾಯಿ ಆಗಿಬಿಟ್ಟಿದೆ. ಇದೆಲ್ಲ ಕೊಯ್ಕೋತೇನೆ ಮೊದಲಿಗೆ. ತುಂಬ ಅಂದರೆ ತುಂಬ ಕಾಯಿ ಆಗಿದೆ ಮಾತ್ರ. ನೋಡಿ, ಗಿಡ ಎಲ್ಲ ಖಾಲಿ ಐತೆ ಸ್ನೇಹಿತರೆ. ಎಷ್ಟೊಂದು ಮೆಣಸಿನ್ಕಾಯಿ ಆಗಿತ್ತಂದರೆ ತುಂಬಾ ಖುಷಿಯಾಗಿತ್ತು ನನಗಂತೂ ಸಿಕ್ಕಾಪಟ್ಟೆ. ಆಗೆಲ್ಲೂ ಈಗೆಲ್ಲೂ ಸಿಕ್ಕಾಪಟ್ಟೆ. ನೋಡಿ, ಇಷ್ಟು ಕಾಯಿ ಸಿಕ್ತು ನನಗೆ. ಹತ್ರ ಹತ್ರ ಅರ್ಧ ಕೆಜಿ ಮೇಲೆ ಇದೆ ಕಾಯಿ. ಸಾಕು, ಆರಾಮಾಗಿ ಒಂದು ತಿಂಗಳ ಮೇಲೆ ಹೋಗ್ತೇವೆ ನಾವು. ನೋಡಿ, ಪುಲಾವ್ ಎಲೆ ಎಷ್ಟು ದೊಡ್ಡದಾಗಿ ಕೊಯ್ಬೇಕು. ಈಗ ಪುಲಾವನ್ನ ಮಾಡಬೇಕು, ಮಧ್ಯಾಹ್ನಕ್ಕೆ ಕೊಯ್ಕೊಂಡು ಹೋಗ್ತೇನೆ ಸ್ನೇಹಿತರೆ ಬಂದು. ನೋಡಿ, ಆರಾಮ್ಸೆ ಒಂದಿಷ್ಟು ಮೆಣಸು ಸಿಕ್ತು ನನಗೆ. ಎರಡೇ ಎರಡು ಗಿಡದ್ದು, ಇನ್ನೂ ಬಟ್ಟೆ ತೊಳಿಕಲ್ ಹತ್ರದ್ದು ಕೊಯ್ದಿಲ್ಲ, ಅದನ್ನು ಕೂಡ ಕೊಯ್ತೇನೆ ಸ್ನೇಹಿತರೆ. ಬಿಸಿಲು ನೋಡಿ ಆ ಥರ ಬಿತ್ತೀಗ ತುಂಬಾ ಖುಷಿ ಆಯಿತು. ತುಂಬ ಅಂದರೆ ತುಂಬ ಕಾಯಿ ಆಗಿತ್ತು. ನನಗೂ ಮೆಣಸಿನ್ಕಾಯಿ ಇರಲಿಲ್ಲ, ಖಾಲಿ ಆಗಿತ್ತು. ಅದಕ್ಕಾಗಿ ಈಗ ನೋಡಿ, ಇದೆಲ್ಲ ಈಗ ಚುಟ್ಟು ತಕ್ಕೋತೇನೆ. ಇದ್ರದ್ದು ಹಣ್ಣಾಗಕತ್ತಿದ್ದು ಮೆಣಸಿನ್ಕಾಯಿ, ಅದಕ್ಕಾಗಿ ಎಲ್ಲ ಕೊಯ್ದಿದ್ದೇನೆ. ಈಗ ಇದ್ರದ್ದು ಈಗ ಚುಟ್ಟು ತೆಗಿತೀನಿ ನೋಡಿ. ಇಷ್ಟು ಮೆಣಸಿನ್ಕಾಯಿ ಗಾಂಧಾರಿ ಮತ್ತು ಅಡುಗೆಗೆ ಒಂಥರ ಹಾಕಿದ್ರೆ ಇದ್ರ ಟೇಸ್ಟೇ ಬೇರೆ ಸ್ನೇಹಿತರೆ. ಇದ್ರದ್ದು ಮೆಣಸಿನ್ಕಾಯಿದು ಟೇಸ್ಟೇ ಬೇರೆ, ಅಷ್ಟು ಅಡಿಗೆ ರುಚಿಯಾಗಿ ಬರುತ್ತೆ. ಇದು ನಾರ್ಮಲ್ ಮೆಣಸಿನ್ಕಾಯಿ ಹಾಕೋಕ್ಕಿಂತ ಈ ಥರ ಮೆಣಸಿನ್ಕಾಯಿ ಹಾಕಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದೀಗ. ಬನ್ನಿ, ಇದನ್ನೆಲ್ಲ ಈಗ ಚುಟ್ಟು ತೆಗೆದು ಹಾಕ್ತೇನೆ. ಒಂದಿಷ್ಟು ಮೆಣಸು ಇದಾಗಿದೆ, ಇವು ಹಣ್ಣಿಗೆ ಬಂದಿರೋಂಥದ್ದು ಈಗ ಅಡುಗೆಗೆ ಯೂಸ್ ಮಾಡ್ಲಿಕ್ಕೆ ಬರುತ್ತೆ ಅಂಥೇಳಿ ಎತ್ತಿಟ್ಕೊಂಡಿದ್ದೇನೆ. ನೋಡಿ, ನಮ್ಮ ಮನೆ ಹತ್ರ ಈ ಥರ ಸೌಂಡ್ ಬರುತ್ತೆ ಯಾವಾಗಲೂ. ಇನ್ನು ಸಾಕಾಗಿ ಹೋಗಿದೆ. ಬೆಳಗ್ಗೆ 8 ಗಂಟೆ ಸ್ಟಾರ್ಟ್ ಆದರೆ ಸಂಜೆ 6 ಗಂಟೆ ತನಕ ಹೇಳ್ತೀನಿ ನೋಡಿ. ಆತ ಎರಡು ಸಾಕು. ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೇನೆ. ಯಜಮಾನ್ರು ಕರಿಬೇವು ಸೊಪ್ಪು ಕೂಡ ತಂದಿದ್ದರು. ಕರಿಬೇವು ಸೊಪ್ಪನ್ನು ಎಲ್ಲ ಬಿಡಿಸಿದ್ದೇನೆ ಇಲ್ಲಿ. ಚೆನ್ನಾಗಿದೆ ಕರಿಬೇವು ಸೊಪ್ಪು ಮಾತ್ರ, ಬಿಡಿಸಿಟ್ಟಿದ್ದೇನೆ. ಇದನ್ನು ಕೂಡ ಈಗ ಡಬ್ಬಿಗೆ ಹಾಕಿ ಎತ್ತಿ ಇಟ್ಕೊಂಡ್ಬಿಡ್ತೇನೆ ಎಲ್ಲವನ್ನು. ನೋಡಿ, ಈಗ ಒಂದಿಷ್ಟು ಮೆಣಸು, ಒಂದಿಷ್ಟು ಕರಿಬೇವು ಸೊಪ್ಪು ಎತ್ತರನ್ನೀಗ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೇನೆ. ಎರಡನ್ನ ಈಗ ಇಟ್ಬಿಡ್ತೇನೆ. ಇದೊಂದಿಷ್ಟು ಈಗ ಅಡುಗೆಗೆ ಬಳಸ್ತೇನೆ.